ಮಾಡ್ಬೇಕಂತೇಳಿ. ಯಾಕಂದ್ರೆ ಕಾಂಪಿಟೇಷನ್ ಜಾಸ್ತಿ ಇದೆ, ಹಾಗಾಗಿ ಟಫ್ ಮಾಡೇ ಮಾಡ್ತಾರೆ. ಟಫ್ ಮಾಡೋದ್ರಲ್ಲಿ ಯಾವುದೋ ಸಂದೇಹ ಇಲ್ಲ. ಇಲ್ಲ, ನೀವು ಮಾತ್ರ ಮೆಂಟಲಿ ಫಿಕ್ಸ್ ಆಗಿದ್ಬಿಟ್ರಿ. ಮತ್ತೆ ಯಾರು ನಿಜವಾದ ಫೈಟರ್ಸ್ ಇದ್ದೀರಾ, ಯಾರು ನಿಜವಾದ ಈ ಸರಿ ನಾನು ಜಾಬ್ ಬೇಕೇ ಬೇಕು ಅನ್ನೋರು ಇರ್ತೀರಾ, ಅವ್ರು ನೀವು ಪ್ರೇಯರ್ ಮಾಡ್ಬೇಕು ಏನಂತೇಳಿ, ದೇವರೇ ಕ್ವಶನ್ ಪೇಪರ್ ಯಾವಾಗಲೂ ಟಫ್ ಬರಲಪ್ಪ ಅಂತಾನೆ ಪ್ರೇಯರ್ ಮಾಡ್ಬೇಕು. ಗೊತ್ತಿರಲಿ, ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದ್ರೆ ಟಫ್ ಬಂದಾಗನೇ ರಿಯಲ್ ಕ್ಯಾಂಡಿಡೇಟ್ಸ್ಗೆ ಏನಾಗುತ್ತೆ, ಜಾಬ್ ಸಿಗ್ತದೆ. ಈಸಿ ಇದ್ಬಿಟ್ರೆ ಮತ್ತೆ ಕಷ್ಟಪಟ್ಟು ಹಗಲು ರಾತ್ರಿ ಕುಂತು ಎಲ್ಲಾ ತ್ಯಾಗ ಮಾಡಿ ಓದಿರ್ತಕ್ಕಂಥವನಿಗೆ ಬೆಲೆಯಲ್ಲಿ ಸಿಗ್ಬೇಕು, ಹೌದಲ್ಲಪ್ಪ? ಎಸ್. ನೀವೇನ್ ಸರ್ ಹಿಂಗ ಅನ್ನಕತ್ತೀರಿ, ಟಫ್ ಬರ್ಲಿ ಅಂತ ತಗೊಂಡು ಬೇಡ್ಕೊಳಕತ್ತೀರಲ್ಲ ಅಂತ ನಮ್ಮೆಲ್ಲ ಮತ್ತೆ ನಮ್ಮ ಶತ್ರುಗಳಾಗಿರಂತೀರಿ ನೀವು. ನೀವು ಶತ್ರುಗಳಾಗೋದಿಲ್ಲ ನಮ್ಗೆ ಗೊತ್ತು. ಯಾಕಂದ್ರೆ ಓದೋ ಹುಡುಗರು ಯಾವಾಗಲೂ ನಮ್ಮ ಶತ್ರುಗಳಾಗೋದಿಲ್ಲ. ಯಾಕಂದ್ರೆ ನಾವು ಇರೋದನ್ನ ಹೇಳ್ತೀವಲ್ಲಪ್ಪ, ಹೌದಲ್ಲ? ಈಸಿ ಬಂದ್ರೆ ಹೆಂಗ, 2 ವರ್ಷ 3 ವರ್ಷ 4 ವರ್ಷ ಕುಂತು ಓದೊಂದು 6 ತಿಂಗಳು ಓದೋನಿಗೆ ಒಂದೇ ಆಗುತ್ತೇನ? ಆಗ್ಬಾರ್ದಂಗೆ, ಹೌದಲ್ಲ? ಎಸ್, ಅವನು ಓದಿರ್ತಕ್ಕಂಥ ತಕ್ಕಿನಂಗೆ ಅದಕ್ಕೆ ಪೇಪರ್ ಬರ್ಬೇಕು. ಓಕೆ, ಇದಕ್ತೀವಿ ದನ, ನಾವೆಲ್ಲ ದನ ಮೇಸಕ ಆಳು ಮೇಸಕ ಹೋಗ್ತಿದ್ವಿ, ಹೌದಲ್ಲ? ಅದು ಅರ್ಥವಾಗಿ ನೀವು ಇದ್ರಾಗೆಲ್ಲ ಭಾಳ ಜನ ಅವಾಗ ಕಂಟೆಂಟ್ ಇದ್ರ ಕಮ್ಯುನಿಟಿಲಿ ಹಾಕ್ತಿರ್ತೀರಿ ಕಮೆಂಟ್ ಬಾಕ್ಸ್ ಅಲ್ಲಿ, ಸರ್ ನಾನು ಕುರಿ ಕಾಯಕಂತ ಹಾಡ್ ಕೇಳ ನಿಮ್ಮ ಆ ಕ್ಲಾಸ್ ಕೇಳಕತ್ತೀನಿ ಸರ್, ಇಲ್ಲ ದನ ಮೇಸ್ಕೊಂತ ಕ್ಲಾಸ್ ಕೇಳಕತ್ತೀನಿ ಸರ್, ಹಿಂಗ್ ಕೇಳ್ತಿರ್ತಾರಲ್ಲ. ನೀವು ಅಷ್ಟೇ ಅಲ್ಲ, ನಾವೆಲ್ಲ ಮಾಡಿ ಬಂದಿದೀವಿ. ನಾವಾಗ್ಲಿ ಹುಸೇನಪ್ಪಣ್ಣ ಆಗಿರ್ಲಿ, ನಮ್ಗಿಂತನೂ ನೀವು ಭಾಳ ಮಾಡಕತ್ತೀರ. ಆ ಮಾತ್ ಬೇರೆ ಮಾಡ್ಬೇಕು. ನಾವು ನಮ್ಮ ಪರಿಸ್ಥಿತಿ ಹೆಂಗೈತೆ ಅದನ್ನ ಹಂಗೆ ಮಾಡ್ತಿರ್ಬೇಕು. ಅದ್ರ ಜೊತೆಗೆ ನಮ್ಮಲ್ಲಿ ಆ ಉತ್ಸಾಹ ಹಂಗೆ ಒಳಗಡೆ ಇರ್ಬೇಕು, ಯಾರಿಗೆ ತೋರಿಸ್ಬಾರ್ದು, ಗೊತ್ತಿರ್ಲಿ. ಉತ್ಸಾಹ ಹೆಂಗೆ ನಾವು ಮಾಡ್ತಕ್ಕಂಥ ಕಷ್ಟ, ನಾನು ಹಿಂಗ್ ಮಾಡಕತ್ತೀನಿ ಹಂಗ್ ಮಾಡಕತ್ತೀನಿ, ನೋ ನೋ ನೋ. ನಾವು ನಮ್ಮ ಒಂದು ಸಾಧನೆ ನಾವು ಮಾತಾಡಬಾರ್ದು, ಅರ್ಥ ಆಯ್ತಾ? ನಾವು ಮಾಡಿರ್ತಕ್ಕಂಥ ಅಚೀವ್ಮೆಂಟ್ ನಾವು ಮಾತಾಡ್ಬೇಕು. ಅದೇ 100% ನೀವು ಮಾಡಿದ್ರಂದ್ರೆ 100% ಅದು ಗೊತ್ತಾಗುತ್ತೆ ಎಲ್ಲರಿಗೆ. ಅದೆಲ್ಲ ಆಗತ್ತೆ ಇಲ್ಲ ಗೊತ್ತಿರಲ್ಲ. ಅವಾಗಲೇ ಏನಪ್ಪ ಅಂದ್ರೆ ನಾನು ಹಂಗ್ ಮಾಡಕತ್ತೀನಿ ಹಿಂಗ್ ಮಾಡಕತ್ತೀನಿ, ಇಲ್ಲ, ನಾವು ಬಹಳ ಬಡವರಪ್ಪ, ನಾವು ಬಹಳ ಕಷ್ಟದಲ್ಲಿದ್ದೀವಿ. ನಮ್ಮ ಮನ್ಯಾಗ ಏನಪ್ಪ ಅಂದ್ರೆ ಒಬ್ರಿಬ್ರು ಯಾರನ್ನ ಊಟಕ್ಕೆ ಬಂದ್ರೆ ಊಟ ಹಾಕಕ್ ನಮ್ಗೆ ಕೆಪಾಸಿಟಿ ಇಲ್ಲ, ಯಾಕಂದ್ರೆ ನಮಗೆ ಊಟ ಇಲ್ಲ, ಹೌದಲ್ಲ? ಮೂರಪ್ಪತ್ತು ಕರೆಕ್ಟ್ ಊಟ ಮಾಡಕ್ ನಮಗೆ ದೇವರನ್ನ ಶಕ್ತಿ ಕೊಟ್ಟಿಲ್ಲ, ಅವ್ರಿಗೆಲ್ಲ ಊಟ ಹಾಕಮ್ಮ. ಸೊ ಅಂತ ಪರಿಸ್ಥಿತಿ ಐತೆ. ನಮ್ಮ ತಂದೆ ತಾಯಿಗಳು ಮುಖದಲ್ಲಿ ಯಾವಾಗಲೂ ಕಣ್ಣೀರು ಹಂಗೆ ಹರಿತಾ ಇರ್ತಾವ, ಅವು ಹೇಳಲ್ಲ ನಮಗೆ ಪಾಪ. ನೀವ್ ಯಾವಾಗನ ಹೋರಿ ಊರಿಂದ, ಅವು ಎಷ್ಟೋ ಕಷ್ಟ ಇದ್ರು ಕೂಡ ಏನಪ್ಪ ಅಂದ್ರೆ ಆ ಕಡೆ ಮುಖ ಮಾಡಿ ಅಳ್ತಾವ, ನೀವು ಮೇಲೆ ಬಂದ್ ನೀವು ನಿಮ್ ಮುಖ ನೋಡಿ ಏನಪ್ಪ ನಗ್ತಾವ. ಮತ್ತೆ ನನ್ನ ಮಗ ಬಂದ, ನನ್ನ ಮಗಳು ಬಂದು, ಪಾಪ ಅಲ್ಲಿ ಪಿಜಾಗ ಏನ್ ತಿಂದು ಬಂದಾಳ ಏನೋ ಗೊತ್ತಿಲ್ಲ, ಪಿಜಾಗ ಏನ್ ತಿಂದು ಬಂದಾನ ಏನೋ ಗೊತ್ತಿಲ್ಲ, ಇಲ್ಲಿ ಮನೆಗೆ ಬಂದಾನ. ಯಾವತ್ತು ಚಿಕನ್ ತರ್ಲಾತಾವ, ಚಿಕನ್ ತಂದು ಚಿಕನ್ ಮಾಡ್ತಾವ. ಅದು ಯಾವತ್ತು ಹೋಳಿಗೆ ಮಾಡ್ಲಾರ್ದವು, ನೀವು ಬಂದಿದ್ದಕ್ಕೆ ಹೋಳಿಗೆ ಮಾಡಿರ್ತಾವ. ತಾವು ಮಾಡ್ಕೊಂಡ್ ತಿನ್ನಲ್ಲ ಒಂದ್ಸರಿ ನಾವು. ಬಟ್ ನನ್ನ ಮಗ ಬಂದನ, ನಮ್ ಮಗಳು ಬಂದಾಳ, ಅಲ್ಲಿ ಏನ್ ತಿಂದಾವ ಏನು. ಇವು ನೋಡಿದ್ರೆ ಈ ಕಡೆ ಬಂದು ಈ ಪಾನಿಪುರಿ ತಿಂದ್ಯಾ, ಅಥವಾ ಮೂವಿಗೆ ಹೋದ್ಯಾ, ಅಥವಾ ಆಕಿನ ಬರ್ಡೇ ಐತೆ ಇವನ್ ಬರ್ಡೇ ಐತೆ ಅಂತೇಳಿ ದುಡ್ಡಿಲ್ಲಪ್ಪ ಅಂದ್ರೆ ಕೂಡ ಇನ್ನೊಬ್ಬರ ಹತ್ರ ಸಾಲ ಇಸ್ಕೊಂಡ್ ಮಾಡಿ ಬರ್ಡೇ ಕೇಕ್ ಕಟ್ ಮಾಡಿ, ಅಥವಾ ಏನ್ ಸೆಲೆಬ್ರೇಟ್ ಮಾಡಿ, ಅಥವಾ ಏನೋ ತಿಂದು ಸುಡುಗಾಡು ಏನೋ ಕುಡಿದು ತಿಂದು ಏನೋ ಮಜಾ ಮಾಡಿರ್ತಾವ, ಅವ್ರಿಗೆ ಗೊತ್ತಿರಲ್ಲ. ಅವು ಪಾಪ ಏನಪ್ಪ ಅಂದ್ರೆ ಧಾರವಾಡನಾಗಿದೆ ನನ್ನ ಮಗ, ಅಥವಾ ಬಿಜಾಪುರ್ನಾಗಿದೆ ನನ್ನ ಮಗ, ಬೆಂಗಳೂರಿನಾಗಿದೆ ನನ್ನ ಮಗ, ಯಾಕದಷ್ಟು ಪ್ರೀತಿ ಜಾಸ್ತಿ. ಯಾಕಂದ್ರೆ ನೀವು ಹೋಗೋದು ಬರೋದು ಕಷ್ಟ ಆಗುತ್ತಾರೆ ಭಾಳ. ನೋಡ್ರಿ ಅವು ಎಷ್ಟು ಕಷ್ಟ ಪಡಕತ್ತಾವ, ನೀವೇನ್ ಮಾಡಕತ್ತೀರಿ? ಅದನ್ ಬಿಟ್ಟು ಸುಡುಗಾಡ್ ಸುಮ್ಮನೆ ಏನಪ್ಪ ಅಂದ್ರೆ ಎಕ್ಸಾಮ್ ಯಾವಾಗ ಕರೀತಾನ ಸರ್, ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಸರ್, ಎಕ್ಸಾಮ್ ಕರಿಯಂತವ್ರು ಕರೆದ ಕರಿತಾರ, ನೋಟಿಫಿಕೇಶನ್ ಆಗ ಆಗ್ತಾರ. ನೀವು ನಮಗ್ ಕೇಳಿದ್ರೆ ನಾವು ನಿಮ್ಗೆ ಆನ್ಸರ್ ಮಾಡಿದ್ರೆ ಜಲ್ದಿ ಕರಿತಾರ? ಇಲ್ಲ, ಹಾಗೆ ಆಗ್ತಿರ್ತಾವ. ತಲೆ ಕೆಡ್ಸ್ಕೊಬಾರ್ದು. ನಿಮ್ದು ಮಾತ್ರ ಏನಿರ್ಬೇಕು, ಒಂದೇ ಒಂದು ಗುರಿ, ಸಾಧನೆ ಮಾಡ್ಬೇಕು. ಅಟ್ಲೀಸ್ಟ್ ನೀವು ಇರ್ತಕ್ಕಂಥ ಕಂಡೀಷನ್ ಇಂದ ಸ್ವಲ್ಪನ ಹೊರಗೆ ಬರ್ಬೇಕು. ಇಲ್ಲಾಂದ್ರೆ ಅವು ಹಂಗೆ ಸಾಯ್ತಿರ್ತಾವ, ಗೊತ್ತಿಲ್ಲ ಅವು. ಅರ್ಥ ಆಯ್ತಾ? ನಾ ಹೇಳ್ತಕ್ಕಂಥ ಶಬ್ದ ಬೇಕಾದ್ರೆ ಸ್ವಲ್ಪ ಬಹಳ ಕಠಿಣ ಅನಿಸ್ಬೋದು, ಯಾಕಂದ್ರೆ ನಮಗೆ ಮಾತಾಡಕ್ ಬರಲ್ಲ, ಮೋಟಿವೇಶನ್ ಮಾಡಕ್ ಬರಲ್ಲ. ಏನ ನಮ್ದು ಪರಿಸ್ಥಿತಿನ ನಿಮ್ಗೆ ಹೇಳಕತ್ತೀನಿ ನಾನು. ನಮ್ದು ಹಂಗೆ ಐತಪ್ಪ ಈ ಪರಿಸ್ಥಿತಿ, ಅದಕ್ಕೆ ನಾನು ನಿಮ್ಗೆ ಹೇಳಕತ್ತೀನಿ. ಅರ್ಥ ಆಯ್ತಾ? ಅದನ್ನ ನೆನಪು ಮಾಡ್ಕೊಂಡು ನಿಮ್ಗೆ ಹೇಳಕತ್ತೀನಿ, ನಿಮ್ಮದಲ್ಲ ನಂದಂತ ನಾ ಹೇಳಕತ್ತೀನಿ. ವಿಚಾರ ಮಾಡ್ರಿ, ಅರ್ಥ ಮಾಡ್ಕೊಡ್ರಿ, ಬೇಗ ಎಚ್ಚೆತ್ಕೊಡ್ರಿ. ನಮ್ಮವ್ರು ಬಹಳ ನಮ್ಮ ಕ್ಯಾಟಗರಿ ಮಂದಿ ಹೆಂಗೈತಪ್ಪ ಅಂದ್ರೆ ನಮ್ದು ಇನ್ನೊಬ್ರಿಗೆ ಭಾಳ ಹೇಳ್ತಾವ, ತಾವು ತಮ್ಮ ಏನಪ್ಪ ಅಂದ್ರೆ ತಮ್ದು ಏನಾಗುತ್ತೆ ಅಂತ ನೋಡೋದೇ ಇಲ್ಲ. ಹಂಗೆ ಮಾಡ್ಬೇಡ್ರಿ. ಫಸ್ಟ್ ನಾನು ಇನ್ the sense ಸ್ವಾರ್ಥಿ ಅಂತಲ್ಲ, ಸ್ವಾರ್ಥಿ ಅಂತಲ್ಲ, ನಾನು ಯಾಕೆ ಬಂದೀನಿ, ನಾ ಏನ್ ಮಾಡ್ಬೇಕು, ಆವಾಗ ನಿನ್ನ ಮಾತಿಗೆ ಪ್ರತಿಯೊಂದು ಬೆಲೆ ಬರುತ್ತೆ ಸ್ನೇಹಿತರೆ. ಜಾಸ್ತಿ ಹೇಳೋದು ಬೇಡ, ಯಾಕಂದ್ರೆ ನಿಮಗೆ ಮೋಟಿವೇಟ್ ಮಾಡಕ ಭಾಳ ಜನ ಅದಾರ, ಹೌದಲ್ಲ? ನಾವು ನಮ್ಮ ಏನು ಮೋಟಿವೇಶನ್ ಅಲ್ಲ, ನಾವು ಬರೀ ಪಾಠ ಮಾಡೋ ಮಂದಿ. ಅವಾಗ ಬಂದಿರತಕ್ಕಂಥದ್ದು ನಮ್ಗೇನಪ್ಪ ಅಂದ್ರೆ ನಮ್ಮ ಲೈಫ್ನಾಗ ಆಗಿರ್ತಕ್ಕಂಥದ್ದು ನಿಮ್ಗೆ ಹೇಳ್ತಿರ್ತೀವಿ. ಯಾಕಂದ್ರೆ ನಮಗೆ ಸ್ವಲ್ಪ ಜನ ನಮ್ಗೆ ಭಾಳ ತಿಳಿಸಿದ್ರೆ ನಮಗೆ ಗೊತ್ತಿರ್ಲಿ. ನಾನು ಯಾಕೆ ಹೇಳಕತ್ತೀನಿ, ನಾವು ನಿಮ್ಮಂಗೆ ಅಡ್ಡದಾರಿ ಹಿಡಿದಿದ್ದೀವಿ. ಅಡ್ಡದಾರಿ ಅಂದ್ರೆ ಏನು, ಇರ್ಲಿ ಬಿಡು ಮಾರಾಯ, ಆಮೇಲೆ ನೋಡಮ್ಮ. ಅವಾಗ ಗೊತ್ತಾಯ್ತು ನಮ್ಗೆ, ಅರೆ ಹಿಂಗಲ್ಲಿದು ನಮ್ಮ ಮನ್ಯಾಗ ಏನಪ್ಪ ಅಂದ್ರೆ ಅವು ತಂದೆ ತಾಯಿ ಅಳಕತ್ತಾವು, ನಮ್ಗೆ ಹತ್ತತ್ತು ದುಡ್ಡು ಕೊಡಕ್ತಕದವ, ಹಿಂಗಲ್ಲ. ನಮ್ಮ ಸೀನಿಯರ್ಸ್ ಹೇಳಿದ್ರು, ಸ್ವಲ್ಪ ಜನ ನಮ್ ಕುಂದ್ರಿಸಿ ಹೇಳಿದೆವು, ಹಿಂಗಲ್ಲ ತಮ್ಮ, ಹಿಂಗಾದ್ರೆ ನಡೆಯಲ್ಲ, ಸ್ವಲ್ಪ ನೋಡು, ಹಿಂಗೈತಿ ಹಿಂಗೈತಿ ಅಂತ ಹೇಳಿದ್ಮೇಲೆ ಅವಾಗ ನಮ್ಗೆ ಸ್ವಲ್ಪ ಎಚ್ಚೆತ್ಕೊಂಡ್ವಿ. ಜಲ್ದಿ ಸ್ವಲ್ಪ ಏನಪ್ಪ ಅಂದ್ರೆ ಒಂದ್ 25 ವರ್ಷಕ್ಕೆ ನಮಗೆ ಜಾಬ್ ಸಿಕ್ತು, ಎಲ್ಲ ಅದು ಕರೆಕ್ಟಾಗಿ, ಹೌದಲ್ಲ? ಟೈಮ್ ಟೈಮ್ ಏನಾಗ್ಬೇಕು ಅಂತೇಳಿ ಅದು ನಿಮ್ಗೆ ಹೇಳಕತ್ತೀನಿ ನಾನು. ಇಲ್ಲ ಅಂದ್ರೆ ಮುಗೀತು. ಅವಾಗ ನಿಮ್ಗೆ ಅನ್ಸ್ಬಾರ್ದಲ್ಲ, ಇಲ್ಲ ನಾವು ಏನೋ ನಿಮ್ಮಂಗೆ ಹಾಕಿದ್ವಿ ಸರ್, ನಮ್ಗೆ ಯಾರು ಹೇಳಿಲ್ಲ ಅಂತ ನೀವು ನಮಗೆ ಪ್ರಶ್ನೆ ಮಾಡಬಾರ್ದು ಮುಂದೆ. ಅದಕ್ಕೆ ಈಗ ಹೇಳಕತ್ತೀನಿ, ನೀವು ಆಗೋರ್ನ ಆಗ್ರಿ, ಇಲ್ಲ ಮತ್ತೆ ಅದೇ ದನ ಕಾಯಕನ ಹೋಗ್ರಿ, ಅಥವಾ ಏನಾರ ಕೆಲಸ ಮಾಡ್ರಿ, ನಿಮ್ಗೆ ಬಿಟ್ಟದ್ದು. ಇಲ್ಲಿ ನೋಡ್ರಿ, ಈಗ 9 ದಿನ ಅಂತ ಕರಿತೀವಿ. ಯಾಕಂದ್ರೆ 9 ತಿಂಗಳು 9 ದಿನ ನಮ್ಮ ತಾಯಿ ನಮ್ಮನ್ನ ಏನಪ್ಪಾ ಅಂದ್ರೆ ಆ ಒಂದು ತನ್ನ ಗರ್ಭದಲ್ಲಿ ಏನಪ್ಪಾ ಅಂದ್ರೆ ಜೋಪಾನವಾಗಿ ಜೋಪಾನ ಮಾಡಿರ್ತಾರೆ, ಹೌದಲ್ಲ? ನೋಡ್ರಿ ಎಷ್ಟು ಜೋಪಾನ ಮಾಡಿರ್ತಾರೆ ಅವ್ರು, ಏನು ಕೇರ್ ಮಾಡಿರ್ತಾರೆ, ಎಷ್ಟು ಜೋಪಾನ ಮಾಡಿರ್ತಾರೆ. ಅಬಾಬಾಬಾ. ಆಮೇಲೆ ನಾವು ರಿವರ್ಸ್, ನಾವು ಅವ್ರಿಗೆ ಏನ್ ಮಾಡ್ತೀವಿ, ಭಾಳ ಜೋಪಾನ ಮಾಡ್ತೀವಿ ನಾವು, ಹೌದಲ್ಲಪ್ಪ? ಭಾಳ ಜೋಪಾನ ಮಾಡ್ತೀವ. ಸ್ವಲ್ಪ ಏನಾದ್ರೂ ಬೈದ್ರೆ ಸಾಕು, ಏನ ಯಾಕ ಬರ್ತೀನಿ ಅಲ್ಲೇ ಕುಂದ್ರ, ಯಾಕೆ ಹೋದ್ರತಿ ಅಂತೀವಿ, ಹೌದಲ್ಲ? ಇದು ಫ್ಯಾಕ್ಟ್, ಇದು ಗೊತ್ತಿರ್ಲಿ. ಅಂದ್ರೆ ಸರ್ ಅಂತ ಕಲ್ಚರ್ ನಮ್ಮಲ್ಲಿ ಇಲ್ಲ ಸರ್ ಅನ್ಬಾಡ್ರಿ, ಐತೆ, ನಾವು ನೋಡಿದೀವಿ ಅಕ್ಕಪಕ್ಕ. ಅವರ ಒಂದು ಋಣವನ್ನು ಎಷ್ಟು ತೀರಿಸಿದ್ರು ಕಡಿಮೆನೆ, ಹೌದಲ್ಲಪ್ಪ? ನಮ್ಮ ತಂದೆ ತಾಯಿ ಋಣವನ್ನು ನಾವೇನಪ್ಪ ಅಂದ್ರೆ ಈ ಜನ್ಮದಲ್ಲಿ ತೀರ್ಸಕ್ ಸಾಧ್ಯನೇ ಇಲ್ಲ. ಯಾರಾದ್ರೂ ನೀವು ಹಂಗೇನಪ್ಪ ನಿಮ್ಮ ತಂದೆ ತಾಯಿಗೆ ವರ್ತನೆ ಮಾಡ್ತಾ ಇದ್ರಿ ಅಂತಂದ್ರೆ ದಯವಿಟ್ಟು ಬಿಟ್ಬಿಡ್ರಿ. ಯಾಕೆಂದ್ರೆ ಬಹಳ ಕಷ್ಟಪಟ್ಟರು, ನಿಮ್ಗೋಸ್ಕರ ಬಹಳ ಕಷ್ಟಪಟ್ಟರ, ಬಹಳ ಕಷ್ಟ ಪಡ್ತಾ ಇದಾರೆ ಈಗಲೂ ಕೂಡ. ಒಂದೊಂದು ಸಾರಿ ಯೋಚನೆ ಮಾಡ್ರಿ ನೀವು, ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ತಾಯಿ ಆಗಿರ್ಬೋದು, ನಿಮಗೋಸ್ಕರ ಆ ಚಿಕ್ಕಂದಿನಿಂದ ಹಿಡ್ಕೊಂಡು ಇಲ್ಲಿವರೆಗೂ ಸಾಕಬೇಕಾದಾಗ ಎಷ್ಟು ಕಷ್ಟಪಡ. ನೀವು ಸಣ್ಣ ರೀತಿ ನಿಮ್ಗೇನ್ ಗೊತ್ತಿರಲ್ಲ ಅವೆಲ್ಲ, ಅವ್ರೇನ್ ಕಷ್ಟಪಟ್ರ ಅಂತೇಳಿ. ಆ ಸಣ್ಣರಿದ್ದಾಗ ಬಿಡ್ರು ಹೋಗ್ಲ ಕಡೆ, ಈಗ ಇಷ್ಟು ದೊಡ್ಡವರಾಗಿರಲ್ಲ, ಈಗ ನೀವು ಪಾಠ ಕೇಳೋಷ್ಟು ದೊಡ್ಡವರಾಗಿರಿ, ಎಕ್ಸಾಮ್ ಬರೆಯಂತವ್ರು ದೊಡ್ಡವರಾಗಿರಿ.
ನೋಡ್ರಿ, ಅರ್ಥ ಆಗ್ತಿರಲ್ಲ ಅವೆಲ್ಲ, ಅವ್ರೇನ್ ಕಷ್ಟಪಟ್ರ ಅಂತೇಳಿ. ಅದು ಸಣ್ಣರಿದ್ದಾಗ ಬಿಡ್ರಿ ಹೋಗ್ಲ ಕಡೆ. ಈಗ ಇಷ್ಟು ದೊಡ್ಡವರಾಗಿರಲ್ಲ, ಈಗ ನೀವು ಪಾಠ ಕೇಳೋಷ್ಟು ದೊಡ್ಡವರಾಗಿರಿ, ಎಕ್ಸಾಮ್ ಬರೆಯಂತವ್ರು ದೊಡ್ಡವರಾಗಿರಿ. ಈಗಲೂ ಕೂಡ ಏನಪ್ಪಾ ಅಂದ್ರೆ ನಿಮ್ಗೋಸ್ಕರ ಬಹಳ ಕಷ್ಟ ಪಡಕತ್ತಾರ ಅವರು. ನೋಡ್ರಿ, ಅರ್ಥ ಆಯ್ತಾ? ಅವ್ರ ಕಷ್ಟನ ನೀವು ಅವರಿಂದ ನೋಡ್ಬೇಡ್ರಿ, ಬೇರೆ ಮುಖದಿಂದ ಕೇಳ್ರಿ, ಅವಾಗ ಗೊತ್ತಾಗುತ್ತೆ. ನೋಡ್ರಿ, ಎಕ್ಸಾಂಪಲ್ ನಾವಪ್ಪ ನಮ್ಮ ತಂದೆ, ನಾವು ತಂದೆ ತಾಯಿ ಏನಪ್ಪಾ ಅಂದ್ರೆ ನಮ್ಗೆ ಹೇಳ್ತಿದ್ರು ಅಕ್ಕಪಕ್ಕದಾಗ, ಏ ನಿಮ್ಮ ಅಪ್ಪ ನಿಮ್ಮಮ್ಮ ಏನ್ ಕಷ್ಟ ಪಡ್ತಾರಪ್ಪ, ರಾತ್ರಿ 12 ಗಂಟೆಗೆ ಏನಪ್ಪಾ ಅಂದ್ರೆ ಸಂತಿ ಮಾಡ್ಕೊಂಡು ಏನಪ್ಪಾ ಅಂದ್ರೆ ನಮ್ಮಮ್ಮ ಸಂತಿ ಮಾಡ್ತಾರ, ಕಾಯಿಪಲ್ಯ ವ್ಯಾಪಾರ ಮಾಡ್ತಾರ. ಏನ್ ಸಂತಿ ಮಾಡ್ಕೊಂಡು ಏನಪ್ಪಾ ಅಂದ್ರೆ ನಮ್ಮ ಬಳಗನೂ ಅಲ್ಲ, ಬಳಗನೂ ಅಲ್ಲ, ಫುಲ್ಲು ಬರ್ತಿತ್ತು ಅಳ್ಳ ಅಳ್ಳ. ಈ ಕಡೆ ಹಳ್ಳದಿಂದ ಆ ಕಡೆ ಕ್ಯಾಂಪ್ಗೆ ಹೋಗ್ಬೇಕಪ್ಪ ಅಂದ್ರೆ ಒಂದ್ಸಾರಿ ಮನಿಗ್ ಮುಟ್ಟುತ್ತೀವ ಅನ್ನೋ ಧೈರ್ಯ ಇರ್ತಿರಲ್ಲ ಅವ್ರಿಗೆ. ಹಳ್ಳದಾಗ ಕೊಚ್ಕೊಂಡು ಹೋಗಿ ಎಷ್ಟೋ ಜನ. ಹಂಗ ಇವರು ಕೂಡ ಏನಪ್ಪಾ ಅಂದ್ರೆ ನಾವು ಕೊಚ್ಕೊಂಡು ಹೋಗ್ಬಿಡ್ತೀವಿ ಅಂತ ಎಷ್ಟೋ ಅಂದರ ನಮ್ಗೆ ಹೇಳ್ತಿದ್ರು ಬಂದವಾಗ. ಅಷ್ಟು ಕಷ್ಟಪಟ್ಟು ನಮ್ಮವ್ರ ಅಂತಲ್ಲ, ನಿಮ್ಮವ್ರು ಕೂಡ ಅಷ್ಟು ಕಷ್ಟಪಟ್ಟ ಪಡ್ತಾ ಇದಾರೆ, ಗೊತ್ತಿರ್ಲಿ. ಸ್ವಲ್ಪ ಅದನ್ನ ನಮಗೆ ಅವೇರ್ನೆಸ್ ಆಗ್ಬೇಕಲ್ಲಪ್ಪ, ಹೌದಲ್ಲ? ಒಂದ್ ಸ್ವಲ್ಪ ನಮಗೆ ಮೂಡ್ಬೇಕು, ನಮ್ಮ ಮನಸ್ಸಿಗೆ ಸ್ವಲ್ಪ ನಾಟ್ಬೇಕು. ಅದಕ್ಕೆ ಸ್ವಲ್ಪ ನಿಮ್ಮದು ನಮ್ಮ ತಂದೆ ತಾಯಿ ಇದು ಕಷ್ಟಪಡಕತ್ತಾರ ಅಂದ್ರೆ ನಿಮ್ಮ ತಂದೆ ತಾಯಿ ಕಷ್ಟಪಡಕತ್ತಿಲ್ಲ ಅಂತಲ್ಲ, ಎಲ್ಲರ ತಂದೆ ತಾಯಿ ಕೂಡ ಕಷ್ಟಪಡಕತ್ತಾರ. ಸ್ವಲ್ಪ ಅದಕ್ಕೆ ತಕ್ಕಂಗೆ ಒಂದು ಸ್ವಲ್ಪ ಪ್ರತಿಫಲ ನಿಮ್ ಕೈಲಿ ಎಷ್ಟಾಗತ್ತೆ ಅಷ್ಟು. ನಾನು ಮತ್ತೆ ಹಿಂಗೆ ಹೇಳಕತ್ತೀನಿ ಅಂತ ಹೇಳಿ, ಇಲ್ಲ ಸರ್ ನೀವು ಹೇಳ್ಬಿಟ್ರಿ ಬಹಳ ಫೀಲ್ ಆಯ್ತು ಅತ್ಕೊಂಡ್ ಕೂಡ್ಬಿಡ್ತೀನಿ ನಾನು. ಅಳದಲ್ಲ, ಅಳದ್ ಮಾಡಬಾರ್ದು. ಅದಕ್ಕೆ ತಕ್ಕಂಗೆ ಏನಪ್ಪ ಅಂದ್ರೆ ಒಳಗಡೆ ಫೀಲ್ ಆಗಿರ್ಬೇಕು. ಅದಕ್ಕೆ ತಕ್ಕಂಗೆ ಏನಂದ್ರೆ ಒಳಗಡೆ ಮೋಟಿವೇಶನ್ ಬಂದು ಕೆಲಸ ಮಾಡ್ಬೇಕು. ಕೆಲಸ ಮಾಡಿದ್ರೆ ಎಲ್ಲ ಆಗತ್ತೆ ರೀ, ಸುಮ್ಮನೆ ಕುಂತ್ರೆ ಆಗಲ್ಲ ಕೆಲಸ, ಹೌದಲ್ಲ? ನೋಡೋದಕ್ಕೆ 9 ತಿಂಗಳು 9 ದಿನ ಏನಪ್ಪ ಅಂದ್ರೆ ನಮ್ಮನ್ನ ಗರ್ಭ ತಮ್ಮ ಒಂದು ಗರ್ಭದಲ್ಲಿ ಇಟ್ಕೊಂಡು ಏನಪ್ಪ ಅಂದ್ರೆ ಸಾಕಿ ಸಲಗಿರ್ತಾರೆ. ಅದಕ್ಕೆ ನಾವೇನಪ್ಪ ಅಂದ್ರೆ ಚೆನ್ನಾಗಿ ನೋಡ್ಕೋಬೇಕು ನಮ್ಮ ತಂದೆ ತಾಯಿಗಿನ.